ಕೊರಗಜ್ಜನ ಕಾರ್ಣಿಕ ಕ್ಷೇತ್ರ ಪಡುಬಿದ್ರಿಯ ಅಲಂಗಾರು ಆದಿಶಕ್ತಿ ಕೊರಗಜ್ಜ ಭೇಟಿ ಸಂದರ್ಭ ಆಕಸ್ಮಿಕವಾಗಿ ತೂಗುವ ಮಂತ್ರದೇವತೆಯ ಉಯ್ಯಾಲೆ ಬಹಳಷ್ಟು ಪವಾಡಗಳಿಗೆ ಸಾಕ್ಷಿಯಾದ ಕಾರ್ಣಿಕ ಸ್ಥಳ ಪಡುಬಿದ್ರಿ ನಡ್ಸಾಲು ಗ್ರಾಮದ ಅಲಂಗಾರು ಆದಿಶಕ್ತಿ ಆದಿಮಾಯೆ ಸ್ವಾಮಿ ಅಣ್ಣಪ್ಪ ಪಂಜುರ್ಲಿ ಮಂತ್ರದೇವತೆ ಕೊರಗಜ್ಜ ಕ್ಷೇತ್ರ. ಇಲ್ಲಿ ಪ್ರತಿ ಅಮಾವಾಸ್ಯೆ ದಿನದಂದು ರಾತ್ರಿ ಕೊರಗಜ್ಜನಿಗೆ ಗಗ್ಗರ ಸೇವೆ ನಡೆಯುತ್ತಿದ್ದು, ಈ ಸೇವೆಗೆ ಜಿಲ್ಲೆ, ರಾಜ್ಯ, ಹೊರ ರಾಜ್ಯ, ದೇಶ ವಿದೇಶಗಳಿಂದಲೂ ಭಕ್ತರು ಬಂದು ತಮ್ಮ ಇಷ್ಟಾರ್ಥವನ್ನು ಈಡೇರಿಸಿಕೊಳ್ಳುತ್ತಿದ್ದಾರೆ. ನೇಮೋತ್ಸವ ಸಂದರ್ಭ ನಡೆಯುವ ಆದಿಶಕ್ತಿ ಆದಿಮಾಯಿಯನ್ನು ಕೊರಗಜ್ಜ ಭೇಟಿಯಾಗುವ ವೇಳೆ ನಡೆಯುವ ಪವಾಡ ಅದ್ಭುತ. ಭೇಟಿಯಾಗುತ್ತಿದ್ದಂತೆ ಮನೆಯೊಳಗಿರುವ ಮಂತ್ರದೇವತೆಯ ಉಯ್ಯಾಲೆ ಇದ್ದಕ್ಕಿದ್ದಂತೆ ತೂಗುವ ದೃಶ್ಯ ಭಕ್ತರನ್ನು ರೋಮಾಂಚನಗೊಳಿಸುತ್ತದೆ. ಈ ಬಗ್ಗೆ ಮಾತನಾಡಿದ ಶ್ರೀ ಕ್ಷೇತ್ರದ ಧರ್ಮದರ್ಶಿ ಸುಧಾಕರ್, ಭಕ್ತರ ಇಷ್ಟಾರ್ಥಗಳನ್ನು ಪಾಲಿಸುವುದಕ್ಕಾಗಿಯೇ ನೆಲೆ ನಿಂತ ಕೊರಗಜ್ಜ ಸಹಿತ ದೈವ ದೇವರುಗಳು ಬಹಳಷ್ಟು ನಂಬಲಸಾಧ್ಯವಾದ ಕೆಲವೊಂದು ಪವಾಡಗಳನ್ನು ನಡೆಸಿದೆ. ಪ್ರಮುಖವಾಗಿ ವೈದ್ಯ ಲೋಕಕ್ಕೆ ಸವಾಲಾಗಬಲ್ಲಂತಹ ಕಿಡ್ನಿ ವೈಫಲ್ಯಗೊಂಡ ಬಾಲಕನ ರೋಗಕ್ಕೆ ಮುಕ್ತಿ, ಇನ್ನೇನು ಬದುಕುವುದೇ ಒಂದು ತಿಂಗಳು ಎಂಬ ವೈದ್ಯರ ಮಾತಿನಿಂದ ಖಿನ್ನತೆಗೊಳಗಾದ ಕ್ಯಾನ್ಸರ್ ಪೀಡಿತ ಯುವಕ ಕೇವಲ ಅಜ್ಜನ ಕರಿಗಂಧದ ಪ್ರಯೋಗದಿಂದ ಗುಣಮುಖನಾಗಿ ಇಂದಿಗೂ ಉತ್ತಮ ಜೀವನ ನಡೆಸುತ್ತಿದ್ದಾರೆ. ಸಂತಾನ ಭಾಗ್ಯ ಇಲ್ಲದೆ ಕೊರಗುತ್ತಿದ್ದ ದಂಪತಿಗಳಿಗೆ ಸಂತಾನ ಪ್ರಾಪ್ತಿಯಾಗಿದ್ದು ಈ ಕ್ಷೇತ್ರದ ಪವಾಡದಲ್ಲೊಂದು. ಹೀಗೆ ಸಹಸ್ರಾರು ಭಕ್ತಾದಿಗಳ ಮನ ಮಾತ್ರವಲ್ಲ, ಮನೆ ಬೆಳಗಿಸಿದ ಕೀರ್ತಿ ಈ ಕ್ಷೇತ್ರಕ್ಕಿದೆ. ಈ ಕ್ಷೇತ್ರದಲ್ಲಿ ಪ್ರತಿ ಅಮಾವಾಸ್ಯೆಯ ದಿನದಂದು ಕೊರಗಜ್ಜನ ಕೋಲ ನಡೆಯುತ್ತಿದ್ದು, ಬಹಳಷ್ಟು ಸಂಖ್ಯೆಯಲ್ಲಿ ಭಕ್ತರು ಆಗಮಿಸುತ್ತಿದ್ದಾರೆ. ಇದೇ ಮುಂದಿನ ದಿನಾಂಕ 21ರಂದು ಮಹಾಲಯ ಅಮಾವಾಸ್ಯೆಯ ದಿನ ಈ ತಿಂಗಳ ಕೋಲ ನಡೆಯಲಿದ್ದು, ಈ ಕೊರಗಜ್ಜನ ಸೇವೆಗೆ ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಬರುವಂತೆ ವಿನಂತಿಸಿದ್ದಾರೆ. ಒಟ್ಟಿನಲ್ಲಿ ಪಡುಬಿದ್ರಿಯ ಅಲಂಗಾರು ಕ್ಷೇತ್ರ ಮತ್ತಷ್ಟು ಅಭಿವೃದ್ಧಿಯಾಗುವ ಮೂಲಕ ಭಕ್ತರ ಇಷ್ಟಾರ್ಥ ಈಡೇರಿಸುವ ಕಾಮಧೇನು ಆಗಲಿ ಎಂಬುದೇ ನಮ್ಮ ಆಶಯ.
ಪಡುಬಿದ್ರಿ ಅಲಂಗಾರ್ ನಡ್ಸಾಲು ಆದಿಶಕ್ತಿ ಆದಿಮಾಯೆ ಕೊರಗಜ್ಜ ಕ್ಷೇತ್ರ. ಪ್ರತಿ ತಿಂಗಳು ಇಲ್ಲಿ ಕೊರಗಜ್ಜನ ನೇಮೋತ್ಸವ ನಡೀತಾ ಇದೆ. ಈ ನೇಮೋತ್ಸವದಲ್ಲಿ ಆದಿಶಕ್ತಿ ಮತ್ತು ಕೊರಗಜ್ಜನ ಭೇಟಿ ಆಗ್ತದೆ. ಭೇಟಿಯಾಗುವ ಸಂದರ್ಭದಲ್ಲಿ ಇಲ್ಲಿ ಮಂತ್ರದೇವತೆಯ ಉಯ್ಯಾಲೆ ತೂಗುತ್ತಾ ಇದೆ. ಅದೇ ರೀತಿಯಲ್ಲಿ ಪವಾಡ ಕ್ಷೇತ್ರವಾಗಿದೆ. ಈ ಮಕ್ಕಳಿಲ್ಲದ ನವದಂಪತಿಗಳಿಗೆ ಮಕ್ಕಳು ಕೂಡ ನಡೆಸಿಕೊಟ್ಟಿದ್ದಾರೆ ತಾಯಿ. ಅದೇ ರೀತಿಯಲ್ಲಿ ಬಂದಂತ ಭಕ್ತರಿಗೆ ರೋಗದ ಭಯ ಇದ್ರೂ ಕೂಡ ಆ ಭಯವನ್ನು ನಿವಾರಣೆ ಮಾಡಿಕೊಟ್ಟಿದ್ದಾರೆ. ಹಲವು ಕಾರ್ಯಗಳು, ಹಲವು ಪವಾಡಗಳು ಇಲ್ಲಿ ನಡೆದಿದೆ. ಅದೇ ರೀತಿಯಲ್ಲಿ ಒಂದು ಕಿಡ್ನಿ ವೈಫಲ್ಯದಿಂದ ಬಂದಂತ ಮಗುವಿಗೆ, ಕಿಡ್ನಿ ವೈಫಲ್ಯದಿಂದ ಬಂದ ಮಗುವಿಗೆ ಕೂಡ ಈ ಕ್ಷೇತ್ರದಲ್ಲಿ ಪವಾಡ ಒಂದು ರೀತಿ ವೈದ್ಯಲೋಕಕ್ಕೆ ಒಂದು ಪವಾಡ ಆಗಿದೆ. ಅದೇ ರೀತಿಯಲ್ಲಿ ನಡೆಸಿಕೊಟ್ಟಿದ್ದಾರೆ. ಈಗ ಕೂಡ ಆ ಮಗು ಒಳ್ಳೆ ರೀತಿಯಲ್ಲಿ ಇದೆ. ಅದೇ ರೀತಿಯಲ್ಲಿ ಒಂದು ಮಗುವಿಗೆ ಆರೋಗ್ಯದಲ್ಲಿ ಸರಿ ಇಲ್ಲದಾದ್ರೆ ಅದು ದೊಡ್ಡ ಸವಾಲಾಗಿದೆ, ಕ್ಯಾನ್ಸರ್. ಆ ಕ್ಯಾನ್ಸರಿನ ಒಂದು ಇದು ಹೇಳುವಾಗ ಮಗು ಕಣ್ಣೀರಾಗಿದ್ದಾಗ ನನಗೆ ಅರೆ ತಿಂಗಳಂತ ಎಣಿಸುವಾಗ ಆ ಕೊರಗಜ್ಜ ಒಂದು ಪ್ರಸಾದ ಕೊಟ್ಟಲ್ಲಿ ಆ ಮಗು ಒಳ್ಳೆ ರೀತಿಯಲ್ಲಿ ಜೀವನ ಈಗ ನಡೆಸ್ತಾ ಇದೆ. ಒಳ್ಳೆ, ಯಾವ ರೋಗದ ಭಯವೂ ಇಲ್ಲ. ಅದೇ ರೀತಿಯಲ್ಲಿ ಒಂದು ಮಗುವಿಗೆ ಗೆಡ್ಡೆ ಇತ್ತು. ಗೆಡ್ಡೆ ಇದ್ದಂತಹ ಗೆಡ್ಡೆ ಕೂಡ ಆ ಏಳೇ ಏಳೇ ದಿವಸದಲ್ಲಿ ಪ್ರಸಾದ ಕೊಟ್ಟಲ್ಲಿ ಆ ಗೆಡ್ಡೆ ಕೂಡ ಹುಷಾರಾಗಿ ಈಗ ಒಳ್ಳೆ ರೀತಿಯಲ್ಲಿ ಆ ಮಗು ಕೂಡ ಇದೆ. ಒಂದು ವೈದ್ಯಲೋಕಕ್ಕೆ ಒಂದು ಸವಾಲಾಗಿ ನಿಂತಿದ್ದಂತ ಪುಣ್ಯಕ್ಷೇತ್ರ ಇದು. ಅದೇ ರೀತಿಯಲ್ಲಿ ಈ ಕ್ಷೇತ್ರದಲ್ಲಿ ದೇಶ ವಿದೇಶದಿಂದಲೂ ಭಕ್ತರು ಬರ್ತಾ ಇದ್ದಾರೆ. ಧಾರ್ಮಿಕ ಮುಖಂಡರು, ಆ ರಾಜಕಾರಣಿಗಳು, ಚಲನಚಿತ್ರ ನಟರು ಕೂಡ ಬಂದು ತಮ್ಮ ಇಷ್ಟಾರ್ಥವನ್ನು ಈಡೇರಿಸಿಕೊಳ್ಳುತ್ತಿದ್ದಾರೆ.